ಹಿಂಗಾಗಿದೆ. ಆ ನೈಟ್ ಆದರೂ ಬೆಳಗಿನ ಜಾವ ಅವಳು ಬಸ್ ಹತ್ತಿರೋದು ನೋಡಿದ್ದಾರೆ ಐದು ಗಂಟೇಲಿ, ಬೋಗಾದಿ ಅಂತ ಬೋಗಾದಿಲಿ. ಮತ್ತು ಫೋನ್ ಸ್ವಿಚ್ ಆಫು, ಫೋನ್ ಇಲ್ಲ. ಅವಳದು ಬಟ್ಟೆ, ಅವಳು ತಂದಿರೋ ಇದು ಐಟಮ್ಸ್ ಎಲ್ಲ ಅಲ್ಲೇ ಬಿದ್ದಿದೆ ಸರ್. ಸಡನ್ನಾಗಿ ಹೋಗಿದ್ದಾಳೆ ಅಂದರೆ ನಮ್ಗೆ ಅವಳ ಮೇಲೆ ಡೌಟ್ ಇರೋದು ಸರ್.
ಅಂದ್ರೆ ಮ ಇದಾದ್ಮೇಲೆ ಅವಳು ಅಲ್ಲಿಂದ ಹೋಗಿದ್ದಾಳೆ ಅಂತನಾ?
ಹಾಂ ಹೌದು,
ಹಾಂ, ಎಷ್ಟು ವರ್ಷದಿಂದ ಜೊತೆಗಿದ್ರು ಅವರಿಬ್ರು? ಹೆಂಗ್ ಪರಿಚಯ ಆಯ್ತು ಅವರಿಬ್ರು?
ಒನ್ ಇಯರಿಂದ ಸರ್ ಇನ್ಸ್ಟಾಗ್ರಾಮಲ್ಲಿ.
ಹಾಂ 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 ಇನ್ಸ್ಟಾಗ್ರಾಮಲ್ಲಿ ಅವರಿಬ್ರಿಗೂ ಪರಿಚಯ.
ಹಾಂ ಹ್ಞೂ ಬೆಂಗಳೂರು ಸರ್.
ಆಕೆ ಎಲ್ಲಿ ಅವಳು?
ಬೆಂಗಳೂರಲ್ಲಿ ಯಾವ ಏರಿಯಾ ಅಂತ ಗೊತ್ತಿಲ್ಲ.
ಓಕೆ ಓಕೆ
ಬಟ್ ಅವಳು ಐಡೆಂಟಿ ಕಾರ್ಡು ಒಂದು ಸ್ಟೇಟಸ್ಗೆ ಹಾಕಿದ್ರು, ಅದನ್ನು ಸ್ಕ್ರೀನ್ಶಾಟ್ ಔಟ್ ಮಡಿಕೊಂಡಿದ್ವಿ.
ಹ್ಞೂ
Public twenty four into seven manager ಅಂತ ಇದೆ ಅದರಲ್ಲಿ, ಶ್ವೇತಾ ಅಂತ ಅವಳ ಹೆಸರು.
ಹ್ಞೂ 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 ಹ್ಞೂ
ಹಾಂ, ಅವಳದು ಒಂದೆರಡಲ್ಲ, ಒಂದು ಹತ್ತು ಸಿಮ್ ಇದೆ ಸರ್.
ಹ್ಞೂ ಅವಳು ದುಡ್ಡಿಗೇನಾರು ಈ ಥರ ಮಾಡಿದ್ದಾಳ ಏನು?
ಗೊತ್ತಿಲ್ಲ ಸರ್, ಬಟ್ ಟಾರ್ಚರ್ ಕೊಡ್ತಿದ್ದಾಳೆ ಅಂತ ಅವ್ರ ಅಕ್ಕನಿಗೆ ಒಂದು ವೀಕ್ ಹಿಂದೆ ವಾಯ್ಸ್ ರೆಕಾರ್ಡ್ ಕಳಿಸಿದ್ದಾರೆ. ನನಗೇನೇ ಆದರೂ ಶ್ವೇತಾನೇ ಕಾರಣ, ನನಗೆ ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಕೊಡ್ತಿದ್ದಾಳೆ ಮೂವತ್ತು ಲಕ್ಷ ದುಡ್ಡು ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾಳೆ, ನನಗೇನೇ ಹೆಚ್ಚು ಕಡಿಮೆ ಆದರೂ ನನ್ನ ಫೋನ್ ತೆಗೀರಿ, ನನ್ನ ಫೋನಲ್ಲಿ ಎಲ್ಲ ಸಿಗುತ್ತೆ ನಿಮಗೆ ಅಂತ ಎಲ್ಲ ವಾಯ್ಸ್ ರೆಕಾರ್ಡ್ ಮಾಡಿ ಅವ್ರ ಅಕ್ಕಂಗೆ ಕಳಿಸಿದ್ದಾರೆ ಸರ್. ಇದ್ರಗಿಂತ ಮುಂಚೆನೂ ಒಂದು ಎರಡು ಮೂರು ತಿಂಗಳು ಮುಂಚೆ ನಮ್ಮ ಅತ್ತೆ ಹತ್ರನೂ ಹೇಳಿದ್ದಾರೆ, ನನ್ನ ಹತ್ರನೂ ಹೇಳಿದ್ದಾರೆ. ಅವಳು ಸರಿ ಇಲ್ಲ, ಅವಳು ನನ್ನ ಹತ್ರ ದುಡ್ಡು ಆಸ್ತಿ ಬರ್ಸ್ಕೋಗಕ್ಕೆ ಬಂದವಳೆ, ನನಗೆ ಹಿಂಸೆ ಕೊಡ್ತಾವಳೆ, ಭಾಳ ಟಾರ್ಚರ್ ಕೊಡ್ತಾವಳೆ, ಏನೇನೋ ವೀಡಿಯೋ ಎಲ್ಲ ಇಟ್ಕೊಂಡು ಈ ಥರ ಟಾರ್ಚರ್ ಕೊಡ್ತಾವಳೆ, ನನ್ನ ನನ್ನ ಹೆಂಡ್ತಿ ಜೊತೆ ನೀವು ಇರೋಕೆ ಬಿಡ್ತಾಯಿಲ್ಲ, ಮಕ್ಕಳು ಅಮ್ಮ ಏನು ಬೇಡ ಅಂತ ಈ ಥರ ಮಾಡ್ತಾವಳೆ, ನೀವು ಬಂದ್ಬಿಡಿ ಅಂತ ಈ ಥರ ಎಲ್ಲ ಫೋನ್ ಮಾಡಿದ್ದು ಹೇಳಿದ್ದಾರೆ ಸರ್. ಅವ್ರಿಗೂ ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ.
ಮದುವೆ ಆಗಿದ್ರ ಅವರಿಬ್ರು?
ಗೊತ್ತಿಲ್ಲ ಸರ್ ಏನು ಅಂತ, ಒಟ್ನಲ್ಲಿ ಜೊತೆಗೇ ಇದ್ದರು.
ಯಾವಾಗ್ಲೂ ಜೊತೆ ಇರ್ತಿದ್ರು.
ಹ್ಞೂ
ಅಂದ್ರೆ ಆಗಾಗ ಬಂದು ಹೋಗ್ತಾ ಇದ್ದಿದ್ದ ಅಥವಾ ಜೊತೆಗೆ ಇರ್ತಿದ್ದ ಮನೇಲಿ?
ಸರ್, ನಾನಿರುವಾಗ ಗೊತ್ತಿರಲಿಲ್ಲ ಇಷ್ಟೆಲ್ಲ ರಿಲೇಷನ್ಶಿಪ್ ಮುಂದುವರೆದಿದೆ ಅಂತ. ನಾವು ಒಂದು ರೀಸೆಂಟಾಗಿ ನಮ್ಮದು ಪಕ್ಷ ಮಾಡ್ತೀವಿ ಮಾರ್ಲಮಿ ಅಂತ. ಆ ಪಕ್ಷದ ದಿವಸ ಬರ್ತಾಳೆ ಮನೆಗೆ. ನನಗಿಷ್ಟ ಇರಲ್ಲ, ಬೇಡ ಕರ್ಕೊಬರಬೇಡಿ ಅಂತ ಹೇಳಿರ್ತೀನಿ. ಅವಳು ಬಂದಾಗ ಏನೇನೋ ಸಾಮಾನೆಲ್ಲ ತಗೊಂಡು, ಅಕ್ಕಿ ಅದು ಇದು ಎಲ್ಲ ತಗೊಂಡು ಬಂದಿರ್ತಾಳೆ. ನಾನು ಬೇಡ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ. ಇವ್ರು ನನ್ನ ಮೇಲೆ ಜಗಳ ಆಡೋಕ್ಕೆ ಶುರು ಮಾಡ್ತಾರೆ. ಸರಿ ಬಿಡು ಆಯಿತು ಅಂದ್ಬಿಟ್ಟು ನಾನು ಏನೂ ಮಾತಾಡಲ್ಲ. ಅದಾಗಿ ಒಂದು ಎರಡು ಅವರ್ ಇರ್ತಾಳೆ ಅಷ್ಟೇ. ಅದಾದಮೇಲೆ ನಮ್ಮ ಮನೆಯವ್ರ ಕರ್ ನನಗೆ ಇಲ್ಲಿ ಇರೋಕ್ಕಾಗಲ್ಲ, ನನಗೆ ಇದು ಶೀಟಿನ ಮನೆ, ನನಗೆ ಇರೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಅವ್ರ ಜೊತೆ ಜಗಳಾಡಿ ಸರಿ ಆಯಿತು ಅಂದ್ಬಿಟ್ಟು ಕ ಬಿಟ್ ಬಿಟ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ ಹನ್ನೆರಡು ಗಂಟೇಲಿ. ಹೋದ್ಮೇಲೆ ಸಂಜೆ ಹನ್ನೊಂದು ಗಂಟೆ ಆದರೂ ಮನೆಗೆ ಬರಲ್ಲ. ಅವಾಗ ಅವಾಗ ಗೊತ್ತಾಗಿದ್ದು ಇವರಿಬ್ಬರು ರಿಲೇಷನ್ಶಿಪ್ ಇಷ್ಟಿದೆ. ಫೋನ್ ಸ್ವಿಚ್ ಆಫ್ ಆಗೋದು, ಸ್ವಿಚ್ ಆನ್ ಆಗೋದು. ಅಲ್ಲಿ ಅಲ್ಲಿ ಅವಳು ಅಲ್ಲಿಂದ ಬಂದಮೇಲೆ ನನ್ನ ಜೊತೆ ಜಗಳ ಆಡಿದ್ರು. ಅದಾದಮೇಲೆ ಶುರು ಆಯಿತು ಸರ್. ದಿನ ಒಂದು ದಿವಸ ಚೆನ್ನಾಗಿರ್ತಾರೆ, ಅದ್ರ ಮಾರನೇ ದಿವಸ ನನ್ನನ್ನು ಓಡಿಸೋದು, ಅವಳನ್ನ ಕರ್ಕೊಬರೋದು. ಅವಳು ಹೇಳ್ಬಿಟ್ಟು ಹೇಳ್ಬಿಟ್ಟು.